ಈಗ ಇಷ್ಟೊತ್ತು ಅಣ್ಣವ್ರು ಹೇಳಿದ್ರು, 6ನೇ ಶತಮಾನದಲ್ಲಿ ನಮ್ಮದು ರಾಷ್ಟ್ರಕೂಟರು, ರಟ್ಟರು, ಅದಲ್ಲದೆ ಬ್ರಿಟಿಷರಿಂದ ಹೋರಾಟ ಮಾಡಿದಂಥ ನಮ್ಮ ಉಯ್ಯಾಲವಾಡ ನರಸಿಂಹರೆಡ್ಡಿ ಇರ್ಬೋದು, ಕುಟುಂಬಗಳಿಂದ ಹಿಡಿದು ಇವತ್ತು ಶ್ರೀಶೈಲದಿಂದ ಹಿಡಿದು ನಾವು ಮೈಸೂರು ಪ್ರಾಂತ್ಯ ಇರ್ಬೋದು, ಹೈದರಾಬಾದ್ ಕರ್ನಾಟಕ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಎಲ್ಲ ಪ್ರಾಂತ್ಯಗಳಿಂದ ನಮ್ಮ ಸಮಾಜ ನಾವು ಲಕ್ಷಾಂತರ ಮಂದಿಗಳಾಗಿದ್ದೀವಿ. ಏನು ಉದಾಹರಣೆ ಬೇಡ, ಮೊನ್ನೆ ಕೇವಲ ಒಂದು ವಾರದಿಂದ ಬಂದಂತ ಮಾಧ್ಯಮದಲ್ಲಿ ಬಂದಂತ ವರದಿ ಒಂದು ನಿಮಿಷ ಯೋಚನೆ ಮಾಡ್ಬೇಕು ನಾವು. ಯಾವ ರಾಜಕೀಯ ವಿರುದ್ಧ ನಾವು ಮಾತಾಡ್ತಾ ಇಲ್ಲ, ಯಾವ ರಾಜಕಾರಣಿ ವಿರುದ್ಧ ಮಾತಾಡ್ತಾ ಇಲ್ಲ, ಬೇರೆ ಸಮಾಜ ವಿರುದ್ಧ ಮಾತಾಡ್ತಾ ಇಲ್ಲ. ಒಂದು ನಾವೆಲ್ಲ ಪ್ರಜ್ಞಾವಂತರಿದ್ದೀವಿ. ನಮ್ಮ ಸಮಾಜ ಏನಷ್ಟೇನು ಕಡಿಮೆ ಆದಂತ ಸಮಾಜ ಅಲ್ಲ. ನಾವು ಲಕ್ಷಾಂತರ ಜನಕ್ಕೆ ನಾವು ಅನ್ನ ಕೊಡುವಂತ ಸಮಾಜ, ಜೀವನ ಕೊಡುವಂತ ಸಮಾಜ. ಮೊನ್ನೆ ಒಂದು ಮಾಧ್ಯಮದ ಒಂದು ವಾರದಲ್ಲಿ ನೋಡಿದ್ರೆ ಅವರವರ ಸ್ವಾಮಿಗಳು, ಅವರವರ ಸಮಾಜಗಳವರು ಒಂದು ಕೂಗುಗಳನ್ನು ಕರೀತಾರೆ ಒಂದು ಸೀಟಿಗಾಗಿ. ಬಂಧುಗಳು, ಅರ್ಥ ಮಾಡ್ಕೊಳ್ಳಿ, ಒಂದು ಚೇರ್ಗಾಗಿ ಎರಡು ಸಮಾಜಗಳ ಬೀದಿಗಳಿಗೆ ಮಟ್ಟಕ್ಕೆ ಬರ್ತವೆ. ಅವ್ರಿಗಿಂತ ನಾವೇ ಕಮ್ಮಿ ಇಲ್ಲ, ನಾವು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀವಿ. ಆದ್ರೆ ನಾವು ಸಂಘಟಿತರಾಗ್ತಾ ಇಲ್ಲ. ನಮ್ಮಲ್ಲಿ ರೆಡ್ಡಿಯಲ್ಲಿ ಒಂದಿದೆ ಯುಗೋ ಪ್ರತಿಷ್ಠೆ, ವೈಮನಸ್ಸು, ಇವಿಂದ ನಾವು ಬಹಳ ಹಿಂದುಳಿತಾ ಹೋಗ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರಪ್ರಥಮ ಮುಖ್ಯಮಂತ್ರಿ KC ರೆಡ್ಡಿಯವರು ಮುಖ್ಯಮಂತ್ರಿ ಆದ್ರೂ ಇಷ್ಟೊತ್ತು ನಮ್ಮ ಶ್ರೀನಾಥ್ ರೆಡ್ಡಿಯವರು 5 ರಾಜ್ಯಗಳ ಮುಖ್ಯಮಂತ್ರಿಗಳು ನಮ್ಮವರೇ ಆಗಿದ್ರು. ನಮ್ಮ ಸ್ವತಂತ್ರ ಬಂದಾಗ ಪ್ರಪ್ರಥಮವಾಗಿ 5 ರಾಜ್ಯಗಳ ಮುಖ್ಯಮಂತ್ರಿಗಳಾದಾಗ ಅವ್ರದ್ದು ರೆಡ್ಡಿಗೆ ಎಷ್ಟು ಬಲಿಷ್ಠ ಇತ್ತು, ಯಾವ ನಮ್ಮ ದರ್ಪ ಇತ್ತು ಅನ್ನೋದನ್ನ ಇವತ್ತು ಯೋಚನೆ ಮಾಡಬೇಕಾಗಿದೆ. ಅವ್ರು ಯಾವ ರೀತಿ ನಮ್ಮ ಸಮಾಜವನ್ನ ಹಿಡಿತದಲ್ಲಿ ಇಟ್ಕೊಂಡು, ರಾಜ್ಯವನ್ನು ಇಟ್ಕೊಂಡು, ಎಲ್ಲಾ ಸಮಾಜವನ್ನು ಜೊತೆ ತಗೊಂಡೋಗಿ ಮುಖ್ಯಮಂತ್ರಿಗಳಾಗಬೇಕಂತ ಎಷ್ಟು ಶಕ್ತಿ ಬಲ ಇಟ್ಟಿದ್ರು ಅದನ್ನ ಯೋಚನೆ ಮಾಡಬೇಕಾಗಿದೆ. ಆದ್ರೆ ಇವತ್ತಿನ ದಿನದಲ್ಲಿ ಅವತ್ತು ನಮ್ಮ ಮುಖ್ಯಮಂತ್ರಿಗಳು ನಮ್ಮ CM ಇದ್ದಾಗ ಎಲ್ಲಾ ಸಮುದಾಯದವರು ಅಧಿಕಾರಿಗಳಿಗೆ ನಮ್ಮ ಮನೆ ಬಾಗಿಲು ಬರ್ತಾ ಇದ್ರು. ಇವತ್ತಿನ ಕಾಲದಲ್ಲಿ ನಮ್ಮ ಸಂಘಟನೆ ಇಲ್ದಿರ ನಾವಿವತ್ತು ಕೇವಲ 18 ಜನ 17 ಜನ ಗೆಲ್ಲಂತ ಪರಿಸ್ಥಿತಿ.